ಸಿದ್ದರಾಮಯ್ಯ ಅವರಿಗೆ ಈಗ ಮತ್ತೊಂದು ದೂರಿನ ಕಂಟಕ ಎದುರಾಗ್ತಾ ಇದೆ. ರಾಜ್ಯಪಾಲರ ಅಂಗಳಕ್ಕೆ ಸಿದ್ದರಾಮಯ್ಯ ವಿರುದ್ಧ ಮತ್ತೊಂದು ದೂರನ್ನ ದಾಖಲಿಸಲಾಗಿದೆ. ನಿಯಮ ಮೀರಿ ಮೂಡಾ ಕೆಲಸಕ್ಕೆ ಆದೇಶವನ್ನ ಕೊಟ್ಟಿದ್ರು ಅನ್ನುವಂತ ಆರೋಪದಡಿ ಈಗ ದೂರನ್ನ ಕೊಟ್ಟಿದ್ದಾರೆ. ಸರ್ಕಾರದಿಂದ ವಿವರಣೆಯನ್ನ ರಾಜ್ಯಪಾಲರು ಕೇಳಿದ್ದಾರೆ. ಮುನ್ನೂರ ಎಂಬತ್ತೇಳು ಕೋಟಿ ಕಾಮಗಾರಿಯಲ್ಲಿ ಅವ್ಯವಹಾರ ಆರೋಪ ನಡೆದು ಹೋಗ್ಬಿಟ್ಟಿದೆ ಅನ್ನುವಂತ ಆರೋಪ ಇದೆ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ. ಸಿದ್ದರಾಮಯ್ಯ ವಿರುದ್ಧ ರಾಜ್ಯಪಾಲರಿಗೆ ಪಿಎಸ್ ನಟರಾಜ್ ದೂರನ್ನ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಮೌಖಿಕವಾಗಿ ಆದೇಶ ಮೇರೆಗೆ ಮುನ್ನೂರ ಎಂಬತ್ತೇಳು ಕೋಟಿ ರಿಲೀಸ್ ಆಗಿತ್ತು. ವರುಣ ಹಾಗೂ ಶ್ರೀರಂಗಪಟ್ಟಣಕ್ಕೆ ಮುನ್ನೂರ ಎಂಬತ್ತೇಳು ಕೋಟಿ ವೆಚ್ಚದ ಕಾಮಗಾರಿ ಅಭಿವೃದ್ಧಿಯನ್ನ ಕಲ್ಪಿಸಿಕೊಡಲಾಗಿತ್ತು. ಎರಡೂ ಕ್ಷೇತ್ರಗಳಿಗೆ ಯಾಕೆ ದೊಡ್ಡ ಮಟ್ಟದ ಕಾಮಗಾರಿ ಅಂತ ಹೇಳಿ ಪಿಎಸ್ ನಟರಾಜ್ ಪ್ರಶ್ನೆ ಮಾಡಿದ್ದಾರೆ. ಸಿಬಿಐ ತನಿಖೆಗೆ ವಹಿಸುವಂತೆ ದೂರುದಾರ ನಟರಾಜ್ ಆಗ್ರಹಿಸುತ್ತಿದ್ದಾರೆ. ಸೆಪ್ಟೆಂಬರ್ ಐದರಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ಗೂ ಪತ್ರವನ್ನ ಬರೆಯಲಾಗಿತ್ತು. ಸರ್ಕಾರದಿಂದ ಸಮಗ್ರ ವರದಿಯನ್ನ ಈಗಾಗಲೇ ಗವರ್ನರ್ ತಾವರ್ಚಂದ್ ಗೆಹ್ಲೋಟ್ ಅವರು ಕೇಳಿದ್ದಾರೆ. ಮೂಡಾದಲ್ಲಿ ನಿಗದಿ ಪ್ರಮಾಣದ ಅನುದಾನ ಇಲ್ಲ, ಹೀಗಾಗಿ ಆದ್ರೂ ಸಿಎಂ ಮೌಖಿಕ ಆದೇಶದ ಮೇರೆಗೆ ಮುನ್ನೂರ ಎಂಬತ್ತೇಳು ಕೋಟಿ ರಿಲೀಸ್ ಆಗಿದೆ. ಇದು ಅಧಿಕಾರ ದುರ್ಬಳಕೆ, ನಗರಾಭಿವೃದ್ಧಿ ಕಾನೂನಿಗೆ ವಿರುದ್ಧವಾಗಿದೆ. ದೂರಿನಲ್ಲಿ ಆರೋಪ ಮಾಡಿದ್ದಾರೆ ದೂರುದಾರ ನಟರಾಜ್.
ಅನ್ಯ ಕಾಮಗಾರಿಗಳನ್ನು ಕಾಯ್ದೆಯಲ್ಲಿ ವಿರುದ್ಧವಾಗಿ ಅನ್ಯ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಈಗಾಗಲೇ ಒಂದು ಒಂದೂವರೆ ಸಾವಿರ ಕೋಟಿಗಿಂತಲೂ ಹೆಚ್ಚಿನ ಕಾಮಗಾರಿಗಳನ್ನು ಅನ್ಯ ಕಾಮಗಾರಿಗಳನ್ನು ಮಾಡಿ ಸಾರ್ವಜನಿಕ ನಿಧಿಯನ್ನು ಅಪವ್ಯಯ ಮಾಡಿದ್ದಾರೆ. ಈಗ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುನ್ನೂರ ಎಪ್ಪತ್ತೇಳು ಕೋಟಿ ಕಾಮಗಾರಿಗಳನ್ನು ಮೈಸೂರಿನ ಸುತ್ತಮುತ್ತಲಿನ ವಿಧಾನಸಭಾ ಕ್ಷೇತ್ರಗಳ ಹಳ್ಳಿಗಳಲ್ಲಿ ಮಾಡಲಿಕ್ಕೆ ಹೊರಟಾಗ ನಾನೇ ಈ ಕಾಮಗಾರಿಗಳನ್ನು ವಿರೋಧಿಸಿ ಮೂರು ದಿನ ಪ್ರಾಧಿಕಾರದ ಮುಂಭಾಗ ಒಂದು ಬೂಟ್ ಪಾಲಿಷ್ ಮಾಡುವ ಮೂಲಕ ಪ್ರತಿಭಟನೆಯನ್ನು ಸಲ್ಲಿಸಿ ಮತ್ತು ಸರ್ಕಾರಕ್ಕೆ ಪ್ರಾಧಿಕಾರಕ್ಕೆ ದೂರನ್ನು ಸಲ್ಲಿಸಿದ್ದೆ. ಆದರೆ ಅದನ್ನು ನಿರ್ಲಕ್ಷ್ಯ ಮಾಡಿ ಆ ಕಾಮಗಾರಿಗಳು ಅಲ್ಲದೇ ಈಗ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಮೌಖಿಕ ಸೂಚನೆ ಆದೇಶ ಅಂತ ಹೇಳಿ ವರ್ಣಾ ಕ್ಷೇತ್ರಕ್ಕೆ ನಲವತ್ತು ಕೋಟಿ, ಶಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ ಹದಿನೈದು ಕೋಟಿಗಳ ಕಾಮಗಾರಿಗಳನ್ನು ಅವರು ನಿಯೋಜನೆ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಆ ಮೀಟಿಂಗ್ನಲ್ಲಿ ನಿರ್ಣಯ ಮಾಡಿದ್ದಾರೆ. ಭಾಳ ವಿಷಾದ ಎಂದರೆ ಈ ಮೀಟಿಂಗನ್ನ ಅಧ್ಯಕ್ಷತೆ ವಹಿಸಿದ್ದವರು ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು ಡಿ ಸಿ ಅವರು ಅಧ್ಯಕ್ಷತೆ ವಹಿಸಿರ್ತಾರೆ. ಈ ಸಭೆಯಲ್ಲಿ ಅನೇಕ ಹಿರಿಯ ಮಾಜಿ ಮಂತ್ರಿಗಳು ಮತ್ತು ಶಾಸಕರು ಭಾಗವಹಿಸಿದ್ದು, ಮೌಖಿಕ ಸೂಚನೆಯನ್ನು ಯಾರಿಗೆ ನೀಡಿದ್ದಾರೆ ಅಂತ ಎಲ್ಲೂ ದಾಖಲು ಆಗಿಲ್ಲ. ಮೌಖಿಕ ಸೂಚನೆ ನೀಡಿದ್ರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಆದ್ರೂ ಸಹ ಇವರು ಆ ರೀತಿ ದಾಖಲು ಮಾಡಿ ಅದನ್ನು ಸರ್ಕಾರಕ್ಕೆ ಕಳಿಸಿರ್ತಾರೆ. ಸರ್ಕಾರದವರು ಕೇವಲ ಎರಡು ತಿಂಗಳಲ್ಲೇ ಕೇವಲ ಎರಡು ತಿಂಗಳಲ್ಲೇ ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಮಂಜೂರು ಮಾಡಿ ನೀವು ಕೆಲಸ ಮಾಡಿ ಅಂತ ಅವರಿಗೆ ಆದೇಶವನ್ನು, ಮಂಜೂರಾತಿ ಪತ್ರವನ್ನು ನೀಡಿರ್ತಾರೆ. ಇದು ತುಂಬ ಅಕ್ರಮ, ಸಾರ್ವಜನಿಕ ನಿಧಿಯ ಅಪವ್ಯಯ. ಈ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಒಂದು ಕಾನೂನು ಕ್ರಮವನ್ನು ಮತ್ತು ಅವರಿಗೆ ದಂಡನೆಯನ್ನು ವಿಧಿಸಿ, ಈಗ ಏನು ಮುನ್ನೂರ ಎಪ್ಪತ್ತೇಳು ಕೋಟಿ ಕೆಲಸ ಮಾಡಿದ್ದಾರೆ, ಆ ಹಣವನ್ನು ಅವರಿಂದ ವಸೂಲಿ ಮಾಡತಕ್ಕದ್ದು ಎಂದು ನಾನು ರಾಜ್ಯಪಾಲರಿಗೆ ದೂರು ನೀಡಿರ್ತೇನೆ.